Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಅರಣ್ಯ ಮಹಾವಿದ್ಯಾಲಯಕ್ಕೆ ಭೇಟಿ ನೀಡಿದ ಗ್ಯಾರಂಟಿ ಅನುಷ್ಠಾನ ತಾಲೂಕು ಸಮಿತಿ ಯುವ ನಿಧಿ ಪ್ರಯೋಜನ ಪಡೆಯಲು ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸಿದ ಸಮಿತಿಯ ಅಧ್ಯಕ್ಷರು ಕಾಳಿಮಾಡ ಪ್ರಶಾಂತ್ ಮುಂದಾಳತ್ವದಲ್ಲಿ ತೆರಳಿದ ಸದಸ್ಯರು ಹಾಗೂ ಅಧಿಕಾರಿಗಳು. ಪೊನ್ನಂಪೇಟೆ ತಾಲೂಕಿನ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿರುವ ಕಾಳಿಮಾಡ ಪ್ರಶಾಂತ್ ಅರಣ್ಯ ಮಹಾವಿದ್ಯಾಲಯದ ಡೀನ್ ಹಾಗೂ ಇತರ ಅಧಿಕಾರಿಗಳನ್ನು ಭೇಟಿ ಮಾಡಿದ ಅಧ್ಯಕ್ಷರು.
ನೂರ ಎಂಬತ್ತು ದಿನ ಆಗಬೇಕು ಡಿ ಆಗಿ ಪಾ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಸೇವಾ ಸಿಂಧು ಪೋರ್ಟಲಲ್ಲಿ ಅಥವಾ ಗ್ರಾಮ ಒಂದರಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ನೂರ ಎಂಬತ್ತು ದಿನ ಆದಮೇಲೆ ನಿಮಗೆ ಪ್ರತಿ ತಿಂಗಳು ಬರ್ತಾ ಇರುತ್ತೆ. ಅದೇ ಪ್ರತಿ ತಿಂಗಳು ನೀವು ಒಂದನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕು ಒಳಗಡೆ ಸ್ವಯಂ ಘೋಷಣೆ ಮಾಡ್ಕೋಬೇಕು. ನಾವು ಈಗ ಇದು ಮಾಡ್ಕೊಂಡಿಲ್ಲ, ಸ್ವ ಇದು ಉದ್ಯೋಗ ಸ ಪಡೆದಿಲ್ಲ ಮತ್ತು ಸ್ವಯಂ ಉದ್ಯೋಗ ಮಾಡಿ ಮಾಡ್ತಾ ಇಲ್ಲ ಅಂತ ಹೇಳಿ ಮಾಡ್ಕೊಂಡ್ರೆ ನಿಮಗೆ ಪ್ರತಿ ತಿಂಗಳು ದು ಹಣ ಡಿ ಬಿ ಟಿ ಆಗ್ತಾ ಹೋಗುತ್ತೆ. ಅದು ನೋಂದಣಿ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಅರ್ಹತೆ ಏನಿದೆ, ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ನೀವು ಪಾಸ್ಡ್ ಔಟ್ ಆಗಿರಬೇಕು. ಆಗಿ ಆ ನೂರ ಎಂಬತ್ತು ದಿನದಲ್ಲಿ ನೀವು ಉದ್ಯೋಗ ಪಡೆದಿರಬಾರ್ದು ಮತ್ತು ಸ್ವಯಂ ಉದ್ಯೋಗ ಮಾಡ್ತಿರಬಾರ್ದು, ಆ ಥರ ಇರಬೇಕು. ಮತ್ತು ನೀವು ಉನ್ನತ ವಿದ್ಯಾಭ್ಯಾಸ ಹೋಗಿರಬಾರ್ದು. ನಂತರ ನೀವು ಕರ್ನಾಟಕದಲ್ಲಿ ಆರು ವರ್ಷ ಆರು ವರ್ಷ ವಿದ್ಯಾಭ್ಯಾಸ ಮಾಡಿರಬೇಕು. ಅಂಥವ್ರಿಗೆ ಹಣ ಬರ್ತಾ ಹೋಗುತ್ತೆ.
ಎಲ್ರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಅಧಿಕಾರಿ ವೃಂದದವರೇ ಹಾಗೂ ಕೊಡಗು ಜಿಲ್ಲಾಧ್ಯಕ್ಷ ಈ ಕಾರ್ಯಕ್ರಮದ ಅಧ್ಯಕ್ಷರಾದಂಥ ಅಧ್ಯಕ್ಷರೇ, ಇದು ಘನವೆತ್ತ ಕರ್ನಾಟಕ ಸರ್ಕಾರದ ಒಂದು ಏನು ಯುವ ಪೀಳಿಗೆಗೆ ಉಪಯೋಗ ಆಗಲಿ ಅಂತಕ್ಕಂಥದ್ದು ಒಂದು ಮಹಾನ್ ಒಂದು ಯೋಜನೆ ಯುವನಿಧಿ ಕಾರ್ಯಕ್ರಮ ಅಂತಕ್ಕಂಥದ್ದು. ನೀವೆಲ್ಲ ಈಗ ಮೊದಲನೇ ವರ್ಷದಲ್ಲಿದ್ದೀರಿ, ಇನ್ನೊಂದು ಕೆಲವು ವರ್ಷದಲ್ಲೇ ಎರಡು ಮೂರು ವರ್ಷದಲ್ಲಿ ನಿಮ್ಮ ಡಿಗ್ರಿಯನ್ನು ಮುಗಿಸಿ ಈ ಒಂದು ಏನು ಕಾರ್ಯಕ್ರಮ ಇದೆ, ಯೋಜನೆ ಇದೆ ಸರ್ಕಾರದ್ದು, ಅದರ ಬ ಪ್ರತಿಫಲ ನಿಮ್ಗೆ ಸಿಕ್ಕೇ ಸಿಗ್ತದೆ. ಸೊ ಈ ಒಂದು ಯೋಜನೆ ಸರ್ಕಾರ ಏನು ಮಾಡಿದೆ ನಿಜವಾಗ್ಲೂ ಎಲ್ಲರೂ ಮೆಚ್ಚುವಂಥ ಒಂದು ವಿಷಯ. ಯಾಕೆಂದರೆ ನಿಮಗೆ ಡಿಗ್ರಿ ಮುಗಿಸ್ತೀರಿ, ಡಿಗ್ರಿ ಮುಗಿಸಿದ ತಕ್ಷಣವೇ ನಿಮಗೆ ಏನು ಎಲ್ಲರಿಗೂ ಎಂಪ್ಲಾಯ್ಮೆಂಟ್ ಸಿಗಲ್ಲ, ಕೆಲಸ ಸಿಗಲ್ಲ. ನೀವು ಉನ್ನತ ಸ್ಟಡೀಸ್ಗೆ ಪ್ರಯತ್ನ ಮಾಡ್ತಿರ್ತೀರಿ ಮತ್ತು ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಪ್ರಯತ್ನ ಮಾಡ್ತಾ ಇರ್ತೀರಿ. ನಿಮಗೇನೋ ಮುಗಿದ ತಕ್ಷಣವೇ ಮೊದಲೇ ನಾಲ್ಕು ವರ್ಷ ನಿಮ್ಮ ಪೇರೆಂಟ್ಸು ನಿಮ್ಮನ್ನು ಓದಿಸಿ ಅದಕ್ಕೆ ಖರ್ಚು ಮಾಡಿ ಅವರು ಸುಸ್ತಾಗಿರ್ತಾರೆ. ಅಂಥ ಹೊತ್ತಿನಲ್ಲಿ ಮತ್ತೆ ನೀವು ಅವ್ರ ಅವರ ಮೇಲೆ ಅವಲಂಬನೆ ಆಗಬೇಕು ಅಂತಂದರೆ ನಿಜವಾಗ್ಲೂ ಅವ್ರಿಗೂ ಪೋಷಕರಿಗೂ ಕಷ್ಟ ಆಗುತ್ತೆ. ಅಂಥ ದೃಷ್ಟಿಯಲ್ಲಿ ಏನು ಒಬ್ಬ ಅಂಡರ್ ಗ್ರ್ಯಾಜುಯೇಟ್ ವಿದ್ಯಾರ್ಥಿಗೆ ಮೂರು ಸಾವಿರ ಮತ್ತು ಡಿಪ್ಲೊಮಾ ವಿದ್ಯಾರ್ಥಿಗೆ ಒಂದೂವರೆ ಸಾವಿರ ಕೊಡ್ತಕ್ಕಂಥ ಒಂದು ಸರ್ಕಾರದ ಯೋಜನೆ ಮಹತ್ತರವಾದಂಥ ಯೋಜನೆ. ನಿಮಗೆ ಮೂರು ಸಾವಿರ ಸಣ್ಣದು ಅನ್ಬೋದು, ಬಟ್ ನಿಮಗೆ ಬಸ್ ಎಲ್ಲೋ ಒಂದು ಕಡೆ ಹೋಗಲಿಕ್ಕೆ, ಇಂಟರ್ವ್ಯೂಗೆ ಹೋಗಲಿಕ್ಕೆ ಅಥವಾ ಯಾವುದೋ ಒಂದು ಪ್ರಿಪ್ರೇಷನ್ಸ್, ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪ್ರೇಷನ್ಸ್ಗೆ ಈ ಮೂರು ಸಾವಿರ ರೂಪಾಯಿ ನಿಮಗೆ ಬಹಳಷ್ಟು ಹೆಲ್ಪ್ ಆಗ್ತದೆ. It acts like exigency amount. ಇದರ ಪ್ರಯೋಜನವನ್ನು ನಾನೀಗ ನಮ್ಮ ಅರಣ್ಯ ಮಹಾವಿದ್ಯಾಲಯದಲ್ಲಿ ಪಾಸ್ಔಟ್ ಆಗಿ ಹೋದಂಥ ವಿದ್ಯಾರ್ಥಿಗಳ ನೋಂದಣಿಯನ್ನು ನಾನು ಮಾಡಿಸ್ತೀನಿ. ನೀವೆಲ್ಲ ಪ್ರಯೋಜನ ಪಡ್ರಿ. ಮತ್ತು ಹಾಗೆಯೇ ನಮ್ಮ ಎಲ್ಲ ಯುವ ಪೀಳಿಗೆಯ ಪರವಾಗಿ ಸರ್ಕಾರ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆ ಮತ್ತು ಅಧಿಕಾರಿಗಳಿಗೆ ನನ್ನ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಕ್ಕೆ ಇಷ್ಟಪಡ್ತೀನಿ.
ಆ, ನಾವು ಪೊನ್ನಂಪೇಟೆ ತಾಲೂಕಿನಲ್ಲಿ ಐದು ಕಾಲೇಜ್ ಇದೆ. ಐದು ಕಾಲೇಜಿಗೂ ನಾವು ಈ ಅಭಿಯಾನವನ್ನು ಆ, ಮಾಡ್ತಾ ಇದ್ದೀವಿ. ಏಮ್, ಇದು ಆ, ಒಂದು ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಇದು. ಯಾರಿಗೆ ಗ್ರ್ಯಾಜುಯೇಟ್ ಆದಮೇಲೆ every month they will get after the graduation. ನೂರ ಎಂಬತ್ತು ದಿವಸ ಆಗಬೇಕಲ್ಲ ಸರ್?
ನೂರ ಎಂಬತ್ತು ದಿವಸ.
ನೂರು ದಿವಸ, ನೂರ ಎಂಬತ್ತು ದಿವಸ ಆಗಿರಬೇಕು ಗ್ರ್ಯಾಜುಯೇಷನ್ ಆಗಿ.
ಆ ಅವಧಿಲಿ ಉದ್ಯೋಗ ಪಡೆದಿರಬಾರ್ದು, ಸ್ವಯಂ ಉದ್ಯೋಗ ಮಾಡ್ತಿರ್ಬಾರ್ದು.
ಆ- ಆ ಉದ್ಯೋಗ ಆ- ಆ- ಆ ಆ- ಆ- ಆ ಪೀರಿಯಡಲ್ಲಿ one eighty before one eighty days ನೀವು ಯಾವ ಉದ್ಯೋಗವನ್ನು ತೆಗೆದುಕೊಂಡಿರಬಾರ್ದು ಮತ್ತು ನೀವು ಪೋಸ್ಟ್ ಗ್ರಾಜುಯೇಷನಿಗೆ ಹೋಗಿರಬಾರ್ದು. ಸೊ ಅಂಥ ವಿದ್ಯಾರ್ಥಿಗಳಿಗೆ ಇದು ಮೂರು ಸಾವಿರ ರೂಪಾಯಿ ಇದನ್ನು ತಿಂಗಳು ತಿಂಗಳು, every month it will be
Credited to.
credited to their account. So ದಯವಿಟ್ಟು ಎಲ್ಲರೂ ಇದರ ಪ್ರಯೋಜನ ತಗೊಳ್ಳಿ.
so ಅದು
ಯಾಕಂದರೆ ಎಲ್ಲರಿಗೂ ಹೋಗ್ಲಿಕ್ಕೆ, ಬುಕ್ಸ್ ತಗೊಳ್ಳೋಕೆ, ಪ್ರಿಪರೇಷನ್ಸ್ ಮಾಡೋಕ್ಕೆ, ಸರ್ ಹೇಳಿದಾಗೆ, ನಮ್ಮ ಪ್ರಿನ್ಸಿಪಲ್ ಸರ್ ಹೇಳಿದಾಗೆ, ನಮ್ಮ ಇದು ಆ, ಒಂದು ಒಂದು ಲಾಡ್ಜಿಂಗಲ್ಲಿ ಹೋಗಿ ಎಲ್ಲಾದರೂ ಒಂದು ರೆಸಿಡೆಂಟ್ ಒಂದು ಇಂಟರ್ವ್ಯೂ ಕಾರ್ಡ್ ಬಂದರೆ ಒಂದು ಇದಾಗಬೇಕು, ಏನು ಆ, ವಸತಿ ಆಗಬೇಕು, ಬಸ್ ಫೇರಿಗಿರಬೇಕು. ಇದೆಲ್ಲಕ್ಕೆ ನಿಮಗೆ ಯಾರಿಗೂ, ನಿಮ್ಮ ಪೇರೆಂಟ್ಸಿಗೆ ಯಾರಿಗೂ ನೀವು ಅವಲಂಬಿತ ಆಗಲಿಕ್ಕಿಲ್ಲ. ನೀವೇ ಸ್ವಾವಲಂಬಿಗಳಾಗಿ ನಿಮ್ಮ ಆ, ಜೀವನವನ್ನು ನೀವೇ ರೂಪಿಸ್ಕೊಳ್ಳುವಂಥ ಒಂದು ಯೋಜನೆ ಇದು. ದಯವಿಟ್ಟು ಇದರ ಪ್ರಯೋಜನ ಎಲ್ಲರೂ ತಗೊಳ್ಬೇಕು. ಇದರಲ್ಲಿ ಯಾರಿಗಾದರೂ ನೋಂದಣಿಯಾಗಿ ಯಾರಿಗಾದರೂ ದುಡ್ಡು ಬಂದಿಲ್ಲ ಅಂತ ಹೇಳಿದ್ರೆ, ಈಗ ಗ್ರಾಜುಯೇಟ್ ಆಗಿ ಯಾರು ಹೋಗ್ತಾ ಇದ್ದಾರೆ, ಇವಾಗ ನೆಕ್ಸ್ಟ್ ಯಾರು ಗ್ರಾಜುಯೇಟ್ ಆಗಿದ್ದಾರೆ ಕಳೆದ ವರ್ಷ ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಅಲ್ಲಿ ಯಾರಾಗಿದ್ದಾರೆ ಅವರಿಗೆ ಅಪ್ಲೈ ಆಗುತ್ತೆ. ಮತ್ತೆ ಈಗ ಹೋಗುವವರಿಗೂ ಅಪ್ಲೈ ಆಗುತ್ತೆ ಒನ್ ಏಯ್ಟಿ ಡೇಸ್ ಆದಮೇಲೆ. ಯಾರಿಗಾದರೂ ಬರಲಿಲ್ಲ ಅಂತ ಹೇಳಿದ್ರೆ ಇಲ್ಲೇ ನಮ್ಮ ಇ ಒ ಆಫೀಸ್ ಇದೆ, ಇ ಒ ಆಫೀಸಲ್ಲೇ ನಮ್ಮ ಚೇಂಬರ್ ಇದೆ. ಅಲ್ಲಿಗೆ ಬಂದು ಅದರದ ಏನು ದಾಖಲಾತಿಯನ್ನು ಒಪ್ಪಿಸಿ ಒಂದು ಕಂಪ್ಲೇಂಟ್ ನನಗೆ ಕೊಡ್ಬೋದು. ನಾವು ಅದನ್ನು ಪರಿಶೀಲನೆ ಮಾಡಿ ಅದನ್ನು ಬ- ಪರ ಆಗುವಂಥ ಅದರ ಬ- ಅದರ ಹಣ ಬರುವಂಥ ಒಂದು ವ್ಯವಸ್ಥೆಗೆ ಆ, ನಾವು ಆ, ಹಾಗೆ ಒಳ್ಳೆ ಉದ್ಯೋಗ ಸಂಪಾದಿಸಿ ಒಳ್ಳೆ ಲೈಫ್ ನಿಮಗೆ ಆಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸ್ತಾ,
ಕನ್ಸರ್ನ್ ಸರ್ ಅದು ಪ್ರತಿ.
ಈಗಾಗಲೇ
thank you so much.
ಒಂದು ಕೋಟಿ ನಲ್ವತ್ತು ಲಕ್ಷ.
ಯುವನಿಧಿ.
ಹಾಂ, ಆಲ್ರೆಡಿ ಎಷ್ಟು ಸರ್ ಅದು?
ಒಂದು ಕೋಟಿ ಒಂದು ಕೋಟಿ ನಲ್ವತ್ತು ಲಕ್ಷ.
ಆಲ್ರೆಡಿ ಕೊಡಗು ಜಿಲ್ಲೆದು ಅದು. ಕೊಡಗು ಜಿಲ್ಲೆಯಲ್ಲಿ ನಮಗೀಗ ಆಲ್ರೆಡಿ ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿ ಪೇಮೆಂಟ್ ಆಗ್ತಾ ಇದೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.